ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ. ಸೊ ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಇದೆ. So first of all first ನೀವು ನಿನ್ನೆ ಏನ್ ಮಾಡಿದ್ವಿ, ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಐದು ನಿಮಿಷ ಸ್ವಿಚ್ ಮಾಡ್ತೀನಿ. ನಾನು ನಿಮ್ಗೆ ಏನ್ ಲೈನ್ ಡ್ರಾ ಮಾಡಿದ್ದೆ ಅಂದ್ರೆ, ಸರ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು forty eight thousand two hundred and forty ಸಮೀಪ ಅಥವಾ ಫೋರ್ಟಿ ಏಟ್ ಟೂ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ನಿಮ್ಗೆ ರೌಂಡ್ ನಂಬರ್ ಕ್ಲೋಸಿಂಗ್ ಸಿಗಬಹುದು ಅಥವಾ ರೌಂಡ್ ನಂಬರ್ ವರೆಗೂ ಮಾರ್ಕೆಟ್ ಹೋಗಿ ಬರಬಹುದು ಅನ್ನೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಕೂಡ exactly sir forty eight thousand twenty one ಆಸ್ಪಾಸು close ಕೊಟ್ಟಿದ್ದಾನೆ. ಇದರಿಂದ ಏನ ಅರ್ಥ ಆಗ್ತದೆ ಅಂದ್ರೆ, ಎಸ್ ಮಾರ್ಕೆಟ್ ಯಾವಾಗಿದ್ರು ಸೈಕಾಲಜಿಕಲ್ ರೌಂಡ್ ನಂಬರ್ಗೆ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ on the expiry. Okay, and ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ, ಸಿ ಆರ್ ಮಾರ್ಕೆಟ್ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೆ twenty two thousand two forty ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದ್ರೆ ಕೆಳಗಡೆ ಹೋಗ್ತಾನೆ ಅಂತ ಡಿಸ್ಕಷನ್ ಮಾಡಿದ್ವಿ. ವೇರ್ ಆಸ್ ಸಿ can ನೀವೇನ್ ಮಾಡ್ಬೋದು, ಸಿ ಆರ್ ಇಲ್ಲಿ ಬ್ರೇಕ್ ಡೌನ್ ಅಂತೂ ಆಗಿದ್ದಾನೆ, ಲೋವರ್ ಹೈ ಆಗ್ಲಿಲ್ಲ, ಮಾರ್ಕೆಟ್ ಏನ್ ಮಾಡೋದು ಕಂಟಿನ್ಯೂಸ್ಲಿ ಮೇಲ್ಗಡೆ ಸಸ್ಟೈನ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅಂದ್ರೆ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ಏನ್ ಟರ್ನಿಂಗ್ ಫೇಸ್ ಬಂತ, ಓಕೆ ನಾಳೆ ಏನಾದ್ರು ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗ್ಬೋದಾ, that C R. ಅದನ್ನ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೇನೆ. ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ವೆರಿ ಇಂಪಾರ್ಟೆಂಟ್ ಲೆವೆಲ್ಗೆ ಮಾರ್ಕೆಟ್ ನಿಂತ್ಕೊಂಡಿದೆ ಅಂಡ್ ಇಂಪಾರ್ಟೆಂಟ್ ಪ್ಯಾಟರ್ನ್ಸ್ ಕೂಡ ಕ್ರಿಯೇಟ್ ಮಾಡಿದೆ. ಸಿ ಆರ್ ಈ ಲೆವೆಲ್ ಏನದಪ್ಪ, ಟ್ವೆಂಟಿ ಟೂ ತೌಸಂಡ್ ಆಸ್ಪಾಸ್ ಇಲ್ಲ ತ್ರೀ ಹಂಡ್ರೆಡ್ ಅದಲ್ಲ, that's very very important level ಇದೆ. ಸೊ ಇದನ್ನ ಈ ರೀತಿ ಡ್ರಾ ಮಾಡಿದೀನಿ. ಆಮೇಲೆ ಮೂವಿಂಗ್ ಎವರೇಜ್ ಕೂಡ ಹಾಕ್ತೀನಿ. ಸೊ ಮೂವಿಂಗ್ ಎವರೇಜ್ ಪ್ರಕಾರ twenty two thousand three nought ಫೈವ್ಗೆ fifty day moving average ಇದೆ. Okay, fifty day moving average ಇದೆ. ಟ್ವೆಂಟಿ ಟು ಫೋರ್ ತರ್ಟಿ ತ್ರೀಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಇದೆ. So market fifty day moving average ದಿಂದ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಹೋಗ್ಬೇಕಂದ್ರೆ ಇನ್ನೊಂದು ನೂರ ಮೂವತ್ತ್ ಮೂರು ಪಾಯಿಂಟ್ ಏನಿದೆ. ಸೊ ಅದು ನಮಗೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ ಮೇಲ್ಗಡೆ. So switch to thirty minutes. So thirty minutes ಒಂದು ಸೈಕಾಲಜಿ ಬನ್ನಿ ಸರ್. ಓಕೆ, ಇಲ್ಲಿ ಮಾರ್ಕೆಟ್ ನಲ್ಲಿ ಏನ್ ಡ್ರಾ ಮಾಡಿದಿಲ್ಲ ಈ ಚೌಕ್ ಬಾಕ್ಸ್ ಅನ್ನ ಎಷ್ಟು ನೀಟ್ ಆಗಿರುತ್ತೆ see here. Let me okay drag this side also. Okay, ಇಲ್ಲಿ ಡ್ರ್ಯಾಗ್ ಮಾಡಿದ ಪ್ರಕಾರ ಮಾರ್ಕೆಟ್ ಇಲ್ಲಿ ನಿಂತ್ಕೋಬೇಕು ಅನ್ನೋ ಹಲವು ಸೂಚನೆಗಳನ್ನು ತೋರಿಸ್ತದೆ. ಯಾಕೆ ಸಿ here market ನಲ್ಲಿ ಸರ್ ಇಲ್ಲಿ ನೋಡ್ಕೊಳ್ರಿ, ಇಲ್ಲಿಂದ ಬೌನ್ಸ್ ಆಗಿ ಮೇಲ್ಗಡೆ ಹೋಗಿದ್ದ ಹೌದು, ಇಲ್ಲಿಂದ ರಿಜೆಕ್ಷನ್ ಆಗಿದ್ದ ಹೌದು, ಆಮೇಲೆ ಬ್ರೇಕ್ ಡೌನ್ ಆಗಿದ್ದ ಹೌದು, ಮತ್ತೆ ಇಲ್ಲಿ ಸಪೋರ್ಟ್ ತಗೊಂಡಿದ್ದ ಸಪೋರ್ಟ್ ತಗೊಂಡಿದ್ದ ಅಂಡ್ ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡಿದ್ದ, ಬ್ರೇಕ್ ಡೌನ್ ಮಾಡಿದ, ರಿಜೆಕ್ಷನ್ ತೋರಿಸಿದಾನೆ ಅಂಡ್ ಇಲ್ಲೇ ನಿಂತ್ಕೊಂಡು ಈ ಎತ್ತರಕ್ಕೆ ಹೋಗಿದ್ದ. ಸೊ ಮಾರ್ಕೆಟ್ ಇಲ್ಲಿ ಬಂದಿರ್ಬೇಕಾದ್ರೆ ಸಪೋರ್ಟ್ ತರ ಬಹಳಷ್ಟು ಟೈಮ್ ಪಾಸ್ ಮಾಡ್ತಿದ್ದಾನೆ. ಸೊ ನಿನ್ನೆಯಿಂದ ಮಾರ್ಕೆಟ್ ಏನ್ ಮಾಡ್ತಿದ್ದಾನೆ, ಆಲ್ಮೋಸ್ಟ್ ಈ ಲೆವೆಲ್ ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ. ಯಾವ ಲೆವೆಲ್ ಅಪ್ಪ ಅಂದ್ರೆ ಟ್ವೆಂಟಿ ತೌಸಂಡ್ ಟೂ ಫಿಫ್ಟಿ ಇಂದ twenty two thousand three hundred level. So usually ಅದನ್ನ ನಾವು ಆ ಲೆವೆಲ್ ಅಂತ ತಿಳ್ಕೊಳ್ತೀವಿ. ಸೊ ರೈಟ್ ನಾವು ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಸಿ ಆರ್ ನಾನು ನಿಮ್ಗೊಂದು ಟ್ರೆಂಡ್ ಲೈನ್ ಹಾಕಿ ತೋರಿಸ್ತೇನೆ. ಒಂದು ಎರಡು ಮೂರು, ಹೌದಾ? C R super. Okay, ಇನ್ನೊಂದು ಆಂಗಲ್ ನೋಡಿದ್ರೆ ಮಾರ್ಕೆಟ್ ನ ಕ್ಲಿಯರ್ಲಿ ಏನ್ ಕಾಣಂದ್ರೆ ಈ ಲೆವೆಲ್ ಪಾಯಿಂಟ್ ನೋಡಿ sir, twenty two thousand three sixty ಆಸ್ಪಾಸ್ ಬರ್ತದೆ. ಅಂಡ್ ಈ ಲೆವೆಲ್ ಈ ಲೆವೆಲ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಇವತ್ತು ಅದನ್ನ ಬ್ರೇಕ್ ಮಾಡ್ಲಿಕ್ಕೆ ಹೋದ್ರು ಕೂಡ ರಿಜೆಕ್ಟ್ ಮಾಡಿದ್ದಾನೆ. ಸೊ ಇಲ್ಲಿ ಕೂಡ ನೋಡ್ರಿ ಬ್ರೇಕ್ ಡೌನ್ ಆಗಿರೋದ್ರಿಂದ ಮೇಜರ್ ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ರೆ market twenty two thousand three seventy five ಅಥವಾ three twenty two three sixty level ಅದಲ್ಲ ಮೇಜರ್ ಲೆವೆಲ್ ಇದೆ.
ಇದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ ಅಥವಾ ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಕೂಡ ಆದ್ರೆ ಟ್ವೆಂಟಿ ಟೂ ಫೈವ್ ಹಂಡ್ರೆಡ್ ಹೋಗೋದಕ್ಕೆ ಸುಲಭದ ಹಾದಿ. ಯಾಕೆ? ಮೇಜರ್ ರೆಸಿಸ್ಟೆನ್ಸ್ ಇದೆ. ಸೊ ಪ್ರೊವೈಡೆಡ್ ಮಾರ್ಕೆಟ್ ನಿಮ್ಗೆ ನಾಳೆ ಫ್ಲಾಟ್ ಓಪನ್ ಆಗೋದ್ ಬದಲು ಒಂದು ಸ್ಮೂತ್ ಆಗಿ ಒಂದು twenty two three hundred twenty five twenty twenty three forty ಅಂತೇಳಿ ಒಂದು ಪ್ರೊಫೆಷನಲ್ ಗ್ಯಾಪ್ ಅಪ್ ಮಾಡ್ದ. ಸೊ ಅವಾಗ ಏನಾಗುತ್ತೆ, ಟ್ವೆಂಟಿ ಟು ತ್ರೀ ಸೆವೆಂಟಿ ಏನಾದ್ರು ಬ್ರೀಚ್ ಆಗಿದ್ದಾನೆ, ಹೈಯರ್ಲು ಕೂಡ ಕ್ರಿಯೇಟ್ ಮಾಡೋದನ್ನ ತಿಳ್ಕೊಳ್ಳಿ sir. Market next level target ಮಾಡೋದು twenty two five hundred level. So major resistance ಯಾವ್ದಿದೆ? Twenty two three seventy level ಇದೆ. ಮಾರ್ಕೆಟ್ ಇಂದ ಬ್ರೀಚ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ನಮಗೆ ಕಾಣೋದು ಆಲ್ಮೋಸ್ಟ್ ಸಿ ಈಸಿ ಇದೆ ಈ ಜಾಗದಲ್ಲಿ. ಸೊ ಇದು ಈಸಿ ಸೆಟಪ್. ಓಕೆ, ಮಾರ್ಕೆಟ್ ಅಲ್ಲಿ ಇನ್ನೊಂದು ಸೆಟಪ್ ಏನ್ ನೋಡ್ಕೊಳ್ರಿ. ಸೊ ಯೂಶಲಿ ಮಾರ್ಕೆಟ್ ನಮ್ಗೆ ಓಪನಿಂಗ್ ಇಲ್ಲೇ ಎಲ್ಲೋ ಆಗಿದ್ದಾನೆ. ದಿಸ್ ಏನಾಗ್ತದೆ, ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗುತ್ತೆ, ಫ್ಲಾಟ್ ಓಪನ್ ಆದ twenty two three hundred, twenty two two eighty, two forty ಹಿಂಗ್ ಓಪನ್ ಆಗಿದೆ. ಸೊ ಯೂಶಲಿ ಮಾರ್ಕೆಟ್ ಏನ್ ಮಾಡ್ತೀವಿ, ಈ ಟ್ರೆಂಡ್ ಲೈನ್ ಪ್ರಕಾರ there should be a fight. Okay, ಇಲ್ಲಿ ಫೈಟ್ ಆಗ್ತಾ ಆಗ್ತಾ end of the day twenty two three hundred ಅನ್ನೋದರ ಕ್ಲೋಸ್ ಆಗಬಹುದು. ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಅಂದ್ರೆ ರೌಂಡ್ ನಂಬರ್ ಇದೆ. So there is a possibility twenty two three hundred close ಆಗಲ್ಲ ಆಗ್ಬೇಕಂತೇನೆ ಆಗಬೇಕಂತೇನಿಲ್ಲ. ಸೊ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್, ಇನ್ನೊಂದು ಲೈಟ್ ಆಗಿ ಒಂದು ಟ್ರೆಂಡ್ ಲೈನ್ ಹಾಕ್ತೀನಿ. ಓಕೆ, ಇಲ್ಲಿ in case market flat open ಆಗಿ ಬ್ರೇಕ್ ಡೌನ್ ಮಾಡ್ದ, ಸೊ ನೀವೇನ್ ಮಾಡ್ತೀರಿ, ಇಮಿಡಿಯೇಟ್ಲಿ ಏನ್ ಮಾಡ್ತೀರಿ, ಪುಟ್ ತಗೊಳ್ತೀರಿ. That is a biggest mistake. ಯಾಕೆ? ಮಾರ್ಕೆಟ್ ಈ ಝೋನ್ ಇಂದ ಬೌನ್ಸ್ ಆಗಿದ್ದಾನೆ ಈ ರೀತಿ, ಸೊ ಮೊಮೆಂಟಮ್ ಚೆನ್ನಾಗಿ ಬಂದಿದೆ. So in case break down ಆದರೂ ಕೂಡ ನೀವೇನ್ ಮಾಡ್ತೀರಿ, ವೇಟ್ ಅಂಡ್ ವಾಚ್. ಯಾಕೆ? ಮಾರ್ಕೆಟ್ ಕೆಳಗಡೆ ಬಂದಿದೆ ಅನ್ನೋ ಖರೆ ಸರ್, ಮೇಲ್ಗಡೆ ಹೋಗ್ತಾನೆ, ಆಮೇಲೆ ಕೆಳಗಡೆ ಬರ್ತಾನೆ, ಮತ್ತೆ ಮೇಲ್ಗಡೆ ಹೋಗಬಹುದು. ವೈ? ಇದು ಡಬ್ಲ್ಯೂ ಪ್ಯಾಟರ್ನ್ ಆಗುತ್ತೆ ಅಥವಾ ಡಬಲ್ ಬಾಟಮ್ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ತದೆ. ಸೊ ಈ ಆಂಗಲ್ ಇಂದ ಸ್ವಲ್ಪ ಸ್ವಲ್ಪ ನೀವು ಏನಿರ್ಬೇಕು, ಸ್ವಲ್ಪ ಎಚ್ಚರಿಕೆ ಇದ್ರೆ ಸಾಕು. ಇಲ್ಲ ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಡೌನ್ ಮಾಡಿದಾನಪ್ಪ ಅಂದ್ರೆ then there is a chance sir twenty two thousand two hundred ಕೆಳಗಡೆ. ಓಕೆ, ಗ್ಯಾಪ್ ಡೌನ್ ಕೂಡ ಮಾಡಿದಾನೆ, ಮಾರ್ಕೆಟ್ ಹೋಗ್ತಾನೆ ಇದ್ದಾನೆ. ಸೊ ನಮ್ಮ target twenty two one hundred ಅಲ್ಲ sir, twenty two thousand. Round number psychology ಪ್ರಕಾರ ಮಾರ್ಕೆಟ್ ಟ್ವೆಂಟಿ ಟೂ ತೌಸಂಡ್ ನಿಫ್ಟಿಗೆ ಕ್ಲೋಸ್ ಆಗಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಇನ್ ಕೇಸ್ ನಿಮಗೆ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಸ್ಮೂತ್ ಆಗಿ ಮೇಲ್ಗಡೆ ಬಂದ್ರೆ ಈ ನೀವು ಫೇಸ್ ಮಾಡೋ ಲೆವೆಲ್ ಯಾವ್ದಪ್ಪ ಅಂದ್ರೆ ಈ trend line. So twenty two three hundred close ಆಗೋ ಚಾನ್ಸ್ ಇದೆ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಇರ್ತಾನಂದ್ರೆ. ಸೊ ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಗ್ಯಾಪ್ ಅಪ್ ಫ್ಲಾಟ್ ಆಗಿ ಆದ then market ನಮಗೆ ಮೊಮೆಂಟಮ್ ಈಸಿಯಾಗಿ ಕೊಡ್ತಾನೆ. ಅಲ್ಲ ಅಂದ್ರೆ ಈ ಝೋನ್ ಅಥವಾ ಈ ಝೋನ್ ಓಪನ್ ಆದ್ರೆ ನಮಗೆ ಕಷ್ಟ ಇದೆ, ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಆಸ್ಪಾಸ್ ಕ್ಲೋಸ್ ಆಗ್ತಾನೆ. We can do the straddle for the twenty two three hundred. Call put sell ಮಾಡ್ತೀರಿ, ಮೇಲ್ಗಡೆ ನೂರು ಪಾಯಿಂಟ್ ಕೆಳಗಡೆ ನೂರು ಪಾಯಿಂಟ್ ಏನ್ ಮಾಡ್ತೀರಿ, ಹೆಜ್ಗಳನ್ನ ಬೈ ಮಾಡಿ ಇಟ್ಕೊಳ್ತೀರಿ. Okay, in case market twenty two thousand four hundred open ಆಗಿದೆ ನಾವ ಹ್ಯೂಜ್ ಗ್ಯಾಪ್ ಅಪ್ ಅಂತ ತಿಳ್ಕೊಳ್ರಿ, around hundred points gap up. So market ನಲ್ಲಿ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಮೇಲೆಗಡೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿಕ್ ಬಿಡಿ ಸರ್ ಮಾರ್ಕೆಟ್ ಅನ್ನ. ಅಟ್ ಲೀಸ್ಟ್ ಒಂದ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ನಿಂತ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಆಗಿದೆ, then our first target is going to be easy, that is twenty two five hundred. So ಮೇಲ್ಗಡೆ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ಳೋಣ. ಸೊ ಅದನ್ನ ಪ್ರಿಪ್ರೇಷನ್ ಇರಲಿ. So twenty two five hundred is a major resistance ಕೂಡ ಇದೆ. ಓಕೆ, ಮಾರ್ಕೆಟ್ ಅಲ್ಲಿವರೆಗೂ ಹೋಗಿ ಆಮೇಲೆ ಏನಾಗಬಹುದು, ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇದನ್ನ ಬ್ರೀಚ್ ಆದಂಗೆ ತೋರಿಸ್ತಾನೆ. ಆಮೇಲೆ ನಿಮಗೆ ಒಂದು ಲೋವರ್ ಹೈ ಮಾಡಿ ಕೆಳಗಡೆ ಬಂದು and the the day twenty two five ಹಂಡ್ರೆಡ್ಗೆ ಇಲ್ಲಿ ಕ್ಲೋಸ್ ಆಗ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಮೇಲ್ಗಡೆ ಹೋಗುವಾಗ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಬರೋದು, ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಬರೋದೆಲ್ಲಪ್ಪ ಅಂದ್ರೆ twenty two four forty three. So ಇಲ್ಲಿ ಮಾರ್ಕೆಟ್ ಅಲ್ಲಿ ಹೊಡೆದಾಟ ಆಗುವ ಅಂದ್ರೆ means that gonna be fight between the buyer and sellers. So market could compromise at twenty two five hundred ಅಲ್ಲ, ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಅಲ್ಲ, ಟ್ವೆಂಟಿ ಟು ಫೋರ್ ಫಿಫ್ಟಿ ಕೂಡ ಆಗಬಹುದು ಚಾನ್ಸ್ ಇದೆ. ಸೊ ಮಾರ್ಕೆಟ್ ನಲ್ಲಿ ಈ ರೀತಿ ಬಿದ್ದಿರೋ ಪ್ರಕಾರ ಇನ್ ಕೇಸ್ ಏನಾದ್ರೂ market twenty two five hundred ಕೂಡ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ, then easy ಎಷ್ಟು ಟ್ರೇಡ್ ಇದೆ. ಸೊ ನಿಫ್ಟಿ ಒಳಗೆ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ ನಾನು. ಸೊ ಆಪ್ಷನ್ ಚೈನ್ ನೋಡ್ಕೊಳ್ರಿ, ಇಲ್ಲಿ ಏನಾಗ್ಬೋದು. ಸೊ ಆಪ್ಷನ್ ಚೈನ್ ಪ್ರಕಾರ twenty two five hundred obviously technical chart ಪ್ರಕಾರ ರೆಸಿಸ್ಟೆನ್ಸ್ ಇರೋದ್ರಿಂದ ನೂರ ಹತ್ತು ಓಕೆ ಅಲ್ಲಿ ಕಾಲ್ ರೈಟರ್ಸ್ ಹೆವಿ ಇದಾರೆ ಅಂತ ಗೊತ್ತಿದೆ, ಕ್ಲಿಯರ್ ಇದೆ, ಸೂಪರ್. ಓಕೆ, ಈ ಕಡೆ sir twenty two four hundred ಕೂಡ eighty seven lakh call writers heavy ಇದ್ದಾರೆ. ಸೊ ನನಗೆ ಪುಟ್ ರೈಟರ್ಸ್ ನಲ್ಲಿ ಹೆವಿ ಆಗಿ ಕಾಣೋದಿಲ್ಲಪ್ಪ ಅಂದ್ರೆ ಒಂದು ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಬಿಟ್ಬಿಟ್ರೆ twenty two thousand two hundred. Whereas ನೀವಿಲ್ಲಿ ನೋಡ್ಕೊಳ್ಳಿ ಸರ್, ಕಾಲ್ ರೈಟರ್ಸ್ ಇಲ್ಲೂ ಕೂಡ at the money twenty two three hundred call writing ಅರವತ್ತೊಂದು ಲಕ್ಷ ಜಾಸ್ತಿ ಇದ್ದಾರೆ. ಅಂದ್ರೆ ಇಲ್ಲಿ ಕಾಲ್ ರೈಟರ್ಸ್ ಜಾಸ್ತಿನೇ ಇದಾರೆ ಅಂತ ಅನಿಸ್ತದೆ. ಸೊ ಮಾರ್ಕೆಟ್ ಅನ್ನ ಪ್ರೆಷರ್ ಅಲ್ಲಿ ಇಡಬೇಕು ಅನ್ನೋ ಒಂದು ಮನಸ್ಥಿತಿ ಈ ಕಾಲ್ ರೈಟರ್ಸ್ ಇದೆ, ಅಥವಾ ಕಾಲ್ ಸೆಲ್ಲರ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಮಾರ್ಕೆಟ್ ನ ಕೆಳಗಡೆ ಇಡಬೇಕಂತ ವಿಚಾರ ಮಾಡ್ತಿದ್ದಾರೆ. So only the way twenty two thousand four hundred market breakout ಆದ್ರೆ ನಿಮಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರೆಗೂ ಈಸಿ ಮೊಮೆಂಟಮ್ ಸಿಗ್ತದೆ. ಇಲ್ಲ ಕೆಳಗಡೆ twenty two thousand two hundred ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ then we have easy way till twenty two thousand. ಅಲ್ಲಿ highest of highest O I data ಇದೆ ನೈಂಟಿ ಒನ್ ಲ್ಯಾಕ್. ಓಕೆ, ಈ ರೀತಿ ಪ್ಲಾನ್ ಹಾಕೊಂಡು ರೆಡಿ ಇಟ್ಕೊಳ್ಳಿ, because ನಾಳೆ anything can happen. Okay, so market ಮೇಲ್ಗಡೆನ ಹೋಗುವುದಕ್ಕೆ ಏನಾದ್ರು ಪುಷ್ಟಿ ಸಿಗ್ಬೋದಾ ಸರ್? ಎಸ್, ನೀವು ಸೆಕ್ಟರ್ ವೈಸ್ ಅನಾಲಿಸಿಸ್ ಮಾಡಬೇಕು. ಸೊ ಸೆಕ್ಟರ್ಸ್ ಚೆಕ್ ಮಾಡಿದ್ರೆ we have Bank Nifty highest contribution. So thirty five percent contribution ಇರ್ತದೆ ಅದಕ್ಕೆ to the Nifty. So as of now ಇದೊಂದೇನಾಗಿದೆ ನಮಗೆ ಡಬಲ್ ಬಾಟಮ್ ತರ ತೋರಿಸಿದೆ, W pattern. So in case forty eight thousand two hundred market break ಆಗ್ತದೆ ಮೇಲ್ಗಡೆ ಹೋಗ್ಬೋದು. ಓಕೆ, ಇನ್ನೊಂದೇನಪ್ಪ ಪುಷ್ಟಿ ಸಿಗ್ಬೋದು ಅಂದ್ರೆ sir Reliance is turn up. Okay, Reliance turn ಆಗಿದೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ. ಅಂಡ್ ಫಾರ್ಮಾ ಫಾರ್ಮಾ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಬಿದ್ದಿದೆ, ಮತ್ತೇನಾಗಿದೆ ಇಲ್ಲಿಂದ ಇವತ್ತಿಂದ ಮಾರ್ಕೆಟ್ ಕರೆಂಟ್ ರಿಕವರಿ ಕೂಡ ಆಗ್ತಿದೆ. ಅಂಡ್ I T I T ಕೂಡ ರಿಕವರಿ ಆಗಿ ತೋರಿಸಿದೆ. ಮೆಟಲ್ಸ್, ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸೆಕ್ಟರ್ಸ್ ಗಳು ಏನ್ ಮಾಡಿದೆ ರಿಟರ್ನ್ ತೋರಿಸ್ತಾ ಇದೆ, ಅಂದ್ರೆ ಮೇಲ್ಗಡೆ ಹೋಗ್ಲಿಕ್ಕೆ ತೋರಿಸ್ತದೆ. ಅಂಡ್ ಎನರ್ಜಿ ಆಲ್ಸೋ ಮೇಲ್ಗಡೆ ಹೋಗುವ ಸೂಚನೆಗಳನ್ನು ತೋರಿಸ್ತಾ ಇದೆ ಇವತ್ತಿನ ಘಟನೆಗಳು ನೋಡಿದ್ರೆ. So there is a possibility market ನಲ್ಲಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮಗೆ ಟರ್ನ್ ಆಗಬಹುದು ಅನ್ನೋ ಚಾನ್ಸ್ ಇದೆ. Even F M C G, so ಎಲ್ಲಾ ಕ್ಷೇತ್ರಗಳು ಆಲ್ಮೋಸ್ಟ್ ಏನಂದ್ರೆ ರಿಕವರಿ ಮೋಡ್ ನಲ್ಲಿ ಇದೆ. ಓನ್ಲಿ BANK NIFTY ಸ್ವಲ್ಪ ನಿಮಗೆ ಸಪೋರ್ಟ್ ಕೊಡಬೇಕಾಗಿದೆ. So coming to the Bank Nifty ಯಾವ ರೀತಿ ಅನಾಲಿಸಿಸ್ ಮಾಡ್ತೀವಿ ನಾಳೆ ಟ್ರೇಡ್ ಮಾಡಲಿಕ್ಕೆ. ಸೊ ನಾವು switch to one day candle first. One day candle ಪ್ರಕಾರ ಮಾರ್ಕೆಟ್ ನೋಡಿ ಸರ್, ಈಗ ಆಲ್ಮೋಸ್ಟ್ ಸ್ಟಾಪ್ ಆಗೋ ಲೆಕ್ಕದಲ್ಲಿ ಬಂದಿದೆ ಅಂತ ಅನಿಸ್ತದೆ. But where is the moving average. So moving average ಪ್ರಕಾರ forty seven forty eight thousand three eighty six twenty day moving average, ಆಮೇಲೆ ಕೆಳಗಡೆ ಫೋರ್ಟಿ ಸೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. ಸೊ ದೂರ ಆಗಿವೆ ಒಂದೊಂದು ಟ್ವೆಂಟಿ ಡೇ ಮೂವಿಂಗ್ ಮೇಲಿಂದ ಎವರೇಜ್ ಏನದಲ್ಲ forty eight thousand four hundred major resistance ತರ ಕೆಲಸ ಮಾಡ್ತದೆ. ಓಕೆ, ಆಮೇಲೆ ಏನ್ ಮಾಡೋಣ, ಫಸ್ಟ್ ಈಗ ಒನ್ ಅವರ್ ಕ್ಯಾಂಡಲ್ ಸ್ವಿಚ್ ಮಾಡೋಣ. ಓಕೆ, ಇಲ್ಲಿ ಮೇಜರ್ ಸಪೋರ್ಟ್ ಇದೆಯಾ, ಮಾರ್ಕೆಟ್ ಇಲ್ಲಿ ಬೌನ್ಸ್ ಆಗ್ಬೋದಾ, ಎಲ್ಲದಕ್ಕೂ ಆನ್ಸರ್ ನೋಡೋಣ. ಸಿ, ಮಾರ್ಕೆಟ್ ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಇದೆ, ನಿಂತಿರೋ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಇದೆ. ಸೊ ಸಿ, ನಿಮ್ಗೆ ಈಸಿಲಿ ಅರ್ಥ ಆಗೋದು ಕೆಲಸ ಏನಪ್ಪಾ ಅಂದ್ರೆ, ಮಾರ್ಕೆಟ್ ಇಲ್ಲಿಂದನೇ ರಿಜೆಕ್ಟ್ ಆಗಿ ಇಷ್ಟು ಕೆಳಗಡೆ ಹೋಗಿದ್ದ, ಆಮೇಲೆ ಇಲ್ಲಿಂದ ರಿಜೆಕ್ಷನ್ ಆಗ್ತಾ ಇತ್ತು, ಇಲ್ಲಿಂದ ರಿಜೆಕ್ಷನ್ ಎಷ್ಟೋ ಸಲ ನಿಂತ್ಕೊಂಡ. ಓಕೆ, ಒಂದ್ ಮೂರ್ ನಾಲ್ಕು ದಿನ. ಆಮೇಲೆ ನೋಡಿ ಸರ್, ಇದ್ರ ಮೇಲ್ಗಡೆ ನಿಂತ್ಕೊಂಡ ಮೇಲೆ ಕಂಟಿನ್ಯೂಸ್ಲಿ ಸಪೋರ್ಟ್ ತಗೊಂಡ್ ಮೇಲ್ಗಡೆ ಹೋಗಿದ್ದಾನೆ. ಸೊ ಈ ಲೊಕೇಶನ್ಸ್ ನಲ್ಲಿ ಆಫ್ಟರ್ ಸಮ್ ಬಹಳ ದಿನ ಆದ್ಮೇಲೆ ಬಂದಿದ್ದ ಪ್ರಕಾರ ಈ ನಿಂತ್ಕೊಂಡಿದ್ದಾನೆ. ಓಕೆ ಓಕೆ ಮಾರ್ಕೆಟ್ ಕೆಳಗಡೆ ಹೋಗ್ಬೇಕಾದ್ರೆ ಈಸಿ ವೇ ಈ ಲೈನ್ ಅನ್ನ ಅಂದ್ರೆ forty seven thousand nine thirty five forty seven nine fifty ಅಂದ್ರೆ ಫೋರ್ಟಿ ಏಟ್ ತೌಸಂಡ್ ಕೆಳಗಡೆ ಅಂತ ತಿಳ್ಕೊಳ್ಳಿ. ಫೋರ್ಟಿ ಏಟ್ ತೌಸಂಡ್ ಕೆಳಗಡೆ ಹೋದ್ರೆ ನಮ್ಗೆ ಈಸಿ ವೇ ಇದೆ, ಫ್ರೀ ವೇ ಇದೆ, then we can try for forty seven thousand five hundred level. So ಅದನ್ನ ಮಾರ್ಕೆಟ್ ಮಾಡ್ತಾನ because support ನಲ್ಲಿ ಬಂದು ಕೂತ್ಕೊಂಡಿದ್ದಾನೆ. So that is very important. So support ಅಲ್ಲಿ ಬಂದು ಕೂತ್ಕೊಂಡಿದ್ರೆ ಆಮೇಲೆ ನಿಫ್ಟಿ ಕೂಡ ಅಥವಾ ಕೆಲವೊಂದು ಸೆಕ್ಟರ್ಗಳು ರಿಟರ್ನ್ ಆಗಿರೋದ್ರಿಂದ there is a chance market ನಿಮಗೆ ನಾಳೆ ಸ್ವಲ್ಪ ಶಾರ್ಟ್ ಕವರಿಂಗ್ ಹೋಗಬಹುದು. ಸೊ ಶಾರ್ಟ್ ಕವರಿಂಗ್ ವಿಚಾರ ಮಾಡಿದ್ರೆ ತಿಳ್ಕೊಳ್ಳಿ ಸರ್, ಈ ಟ್ರೆಂಡ್ ಲೈನ್ ಹಾಕಿದ್ದೀನಿ. ಸೊ ಟ್ರೆಂಡ್ ಲೈನ್ ಹಾಕಿದ ಪ್ರಕಾರ ಏನ್ ಕಾಣುತ್ತೆ, ಸಿ ಇದೊಂದು ಪ್ಯಾಟರ್ನ್ ಆಗಿದೆ. ಯಾವ್ದಪ್ಪ ಸರ್ ಪ್ಯಾಟರ್ನ್ ಅದು? ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಸೊ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು around forty eight thousand two fifty ವರೆಗೂ ಬರಬಹುದು. ಓಕೆ, ಅಲ್ಲಿಂದ ಮಾರ್ಕೆಟ್ ಟೈಮ್ ಪಾಸ್ ಆಗಿ ಕುತ್ಕೋಬಹುದು. ಓಕೆ, ಇಲ್ಲಿ ಟ್ರೆಂಡ್ ಲೈನ್ ಕೂಡ ರಿಜೆಕ್ಷನ್ ಇದೆ. ಓಕೆ, ಇನ್ನೊಂದು ಆಂಗಲ್ ನೋಡ್ಕೊಳ್ರಿ, ನಾವೇನ್ ಮಾಡ್ತೀನಿ, ಇನ್ನೊಂದು ತರ್ಟಿ ಮಿನಿಟ್ಸ್ ಬರ್ತೀನಿ. ಮೇಜರ್ ರೆಸಿಸ್ಟೆನ್ಸ್ ಏನಿದೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ. ಓಕೆ, ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಮೇಜರ್ ರೆಸಿಸ್ಟೆನ್ಸ್ ಇರೋದು sir forty eight thousand five hundred level. ಯಾಕೆ ಇದನ್ನೇ ನಾನು ಪ್ರೆಸ್ ಮಾಡ್ತೀನಿ forty eight five hundred level? See here, as this as of ನಾವು ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ ನಂತರ ಮಾರ್ಕೆಟ್ ಇಲ್ಲಿ ಬಂದಿದ್ಕೊಂಡಿದೆ. ಅಂಡ್ ಈ ಎಲ್ಲ ಗ್ಯಾಪ್ ಏರಿಯಾಗಳು ಏನಾಗ್ತದೆ, ಇದು ಪುಷ್ಟಿ ಕೊಡ್ತದೆ. ಮಾರ್ಕೆಟ್ ನಿಮಗೆ forty eight thousand four hundred twenty eight ಅಥವಾ forty eight five hundred market ಮೇಲ್ಗಡೆ ಹೋದ್ರೆ ಈಸಿಯೆಸ್ಟ್ ವೇ ಆಫ್ ಟ್ರೇಡ್ ಇದೆ. ಓಕೆ, ಅದರ್ವೈಸ್ ಮಾರ್ಕೆಟ್ ಇದ್ರ ಸೈಡ್ ವೇ ಇದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಇದು BANK NIFTY ನ್ಯೂಟ್ರಲ್ ಇದ್ದು ಬೇರೆ ಬೇರೆ ಸ್ಟಾಕ್ಸ್ಗಳು ನಿಮಗೆ ಬೇರೆ ಬೇರೆ ಸೆಕ್ಟರ್ಗಳು ಏನಾದ್ರು ಮಾರ್ಕೆಟ್ ನ ನಿಫ್ಟಿನ ಮೇಲ್ಗಡೆ ತಗೊಂಡು ಹೋಗ್ತಾ ಇದ್ರೆ that is supporting ಇದ್ರೆ ಸಾಕು. Okay, only this is a possibility. Okay, in case gap up open ಅದು ತಿಳ್ಕೊಳ್ಳಿ sir, forty eight thousand three fifty four hundred ಹಿಂಗೆ ಓಪನ್ ಆಗ್ತಾನೆ. ಆವಾಗ ಏನ್ ಮಾಡ್ತೀರಿ? ಸೊ ಮೇಜರ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ forty eight thousand four hundred ಆಸ್ಪಾಸ್ ನಮಗೇನ್ ಬೇಕು, forty eight four hundred break ಆಗಿದ್ದಾನೆ. ಓಕೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಯ್ತು, ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಯ್ತು, then we ready to catch this levels, that is forty eight eight hundred, forty nine thousand ಅಂತ ರೆಡಿ ಇರ್ತೀರಿ.
ಸೊ ಅಲ್ಲಿವರೆಗೂ ಮಾರ್ಕೆಟ್ ನಲ್ಲಿ ಟ್ರೆಂಡಿ ಬರೋ ಸೂಚನೆ ಆಲ್ಮೋಸ್ಟ್ ಕಡಿಮೆ ಇದೆ compare to the Nifty. Okay, in case gap down ಆದ ಅಂತ ತಿಳ್ಕೊಳ್ಳಿ, like forty seven thousand eight hundred ಅಥವಾ forty seven thousand nine hundred open ಆಗಿದ್ದಾನೆ. ಸೊ ನಮ್ಗೆ ಏನ್ ಬೇಕು? ಫ ಸರ್ ಫಸ್ಟ್ ಲೋವರ್ ಹೈ ಆಗ್ತಾನೆ, ಇಲ್ಲ ಈ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ಮೇಲೆ ಇಲ್ಲಿ ಟೆಸ್ಟ್ ಮಾಡ್ತಾನೆ ಫೋರ್ಟಿ ಏಟ್ ತೌಸಂಡ್ಗೆ, ಆಮೇಲೆ ಕೆಳಗಡೆ ಸ್ಪೀಡ್ ಆಗಿ ಬೀಳ್ಬೋದು. ಸೊ ಇತ್ತೀಚಿನ ದಿನ ಎಲೆಕ್ಷನ್ಸ್ ಟೈಮ್ ಇರೋದ್ರಿಂದ ಮಾರ್ಕೆಟ್ ಬಹಳ ಸ್ಪಾಂಟೇನಿಯಸ್ ರೆಸ್ಪಾನ್ಸಿಬಿಲಿಟಿ ತೋರಿಸ್ತಾ ಇದೆ. ಸೊ ಇವನ್ ಯು ಎಸ್ ಮಾರ್ಕೆಟ್ಸ್ಗಳು ಕಂಟಿನ್ಯೂಸ್ಲಿ ಅಪ್ಸ್ ಅಪ್ಸ್ಟಿಕ್ಸ್ ನಲ್ಲಿ ಇದ್ರು ಕೂಡ ನಮ್ಮ ಮಾರ್ಕೆಟ್ ಕೆಳಗಡೆನೆ ಟ್ರೇಡ್ ಮಾಡ್ತಾ ಇವೆ. So there is a possibility F ಐದವ್ರಿಗೆ D ಐದವ್ರಿಗೆ there is a chance that ಅವ್ರಿಗೆ ಏನೋ ಇಂಪಾರ್ಟೆಂಟ್ ನ್ಯೂಸ್ ಗೊತ್ತಿರಬೇಕು. That is why ಆ ಲೋಡಿಂಗ್ ಅನ್ಲೋಡಿಂಗ್ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ರೈಟ್ ನಾವು ರೆಡಿ ಇರಿ, ನೀವೇನಾದ್ರು ಪೊಸಿಷನ್ ತೊಗೊಳ್ತಾ ಇದ್ರೆ ಹೆಜ್ಜಿಂಗ್ ಪೊಸಿಷನ್ಸ್ ನ ಮಾತ್ರ ಕ್ಯಾರಿ ಮಾಡಿ. ಓಕೆ ಫೈನ್. Then ಇದರೊಳಗೆ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಆದ್ರೆ ಆಲ್ಮೋಸ್ಟ್ ಅವಾಯ್ಡಬಲ್ ಪೊಸಿಷನ್ಸ್ ಇದೆ. ಓಕೆ, ನಾವು come to the option chain. Okay, ಇವತ್ತದ್ದು expire ಆಗಿದೆ. ದೋ ನಾವೇನ್ ಮಾಡೋಣ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಆಪ್ಷನ್ ಚೈನ್ ನೋಡೋಣ. ಸೊ ಫೋರ್ಟಿ ಏಟ್ ತೌಸಂಡ್ಗೆ ಹೈಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ ಹದಿನಾಲ್ಕು ಲಕ್ಷ. ಈ ಕಡೆ ಕಾಲ್ ರೈಟರ್ಸ್ ಕೂಡ ಹದಿನಾಲ್ಕು ಲಕ್ಷ ಇದ್ದಾರೆ. ಇವ್ರು ಯಾರಪ್ಪ ಅಂದ್ರೆ ಸ್ಟ್ರಾಡಲ್ ಜನ. ಓಕೆ, ಸ್ಟ್ರಾಡಲ್ ಅಂದ್ರೆ ನಾಲ್ಕುನೂರು, ಈ ಕಡೆ ಮುನ್ನೂರ ಎಂಬತ್ತಂದ್ರೆ ಅರೌಂಡ್ ಅರೌಂಡ್ ಏಳ್ನೂರಿಂದ ಎಂಟ್ನೂರು ರೂಪಾಯಿ ರೇಂಜ್ ಒಳಗಡೆ ಇದ್ದಾರೆ. ಮಾರ್ಕೆಟ್ ನಿಂದ ದುಡ್ಡು ಮಾಡ್ತೀನಿ ಅಂತ ಬಂದವರು. ಇವ್ರನ್ನ ಬಿಟ್ಬಿಡೋಣ. ಔಟ್ ಆಫ್ the money ಒಳಗೆ ಥಿಂಕ್ ಮಾಡಿದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್. ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಿಂತ್ಕೊಂಡಿರೋ ಲೆವೆಲ್ ಟೆಕ್ನಿಕಲಿ ಪ್ರಕಾರ in case forty eight five hundred ಮೇಲೆಗಡೆ ಹೋದ್ರೆ ಈಸಿ ಹೋಗುತ್ತೆ ಅನ್ನೋದು ವಿಚಾರ ಇದ್ದದ್ದು. ಓಕೆ, ಸೊ ಕೆಳಗಡೆ ಫೋರ್ಟಿ ಏಟ್ ತೌಸಂಡ್ ಆಸ್ಪಾಸ್ ನೋಡಿದ್ರೆ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ಗೆ ಹೈಯೆಸ್ಟ್ ಓ ರೇಟ್ ಇದೆ ಆರು ಲಕ್ಷ. ಇದನ್ನ ದಾಟಿದ್ರೆ ನಮಗೆ ನೆಕ್ಸ್ಟ್ ಹೈಯೆಸ್ಟ್ ಸಿಗೋದು forty seven five hundred. So ಈ ರೀತಿ ನೀವೇನ್ ಮಾಡ್ತೀರಿ, ಬ್ರೇಕ್ ಡೌನ್ ಬ್ರೇಕ್ಔಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. Let's go to the Fin Nifty. Okay, Fin Nifty ನೋಡ್ಕೊಳ್ಳಿ sir. Fin Nifty yes, Fin Nifty ಪ್ರಕಾರ ಏನಾಗಿದೆ? Fin Nifty as of ನಾವು ಮಾರ್ಕೆಟ್ ನಲ್ಲಿ ಏನ್ ತೋರಿಸ್ತಾ ಇದೆ? So same like Bank Nifty ತರ ಇದೆ. ನಿನ್ನೆ ನಾವು ಲೆವೆಲ್ ಅನ್ನು ಡ್ರಾ ಮಾಡಿದ್ವಿ sir, twenty one thousand in case ಏನಾದ್ರು ಫೈವ್ ಹಂಡ್ರೆಡ್ ಫೋರ್ಟಿ ಸಮೀಪ ಬ್ರೇಕ್ ಡೌನ್ ಆದ್ರೆ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And twenty one four hundred ಕೂಡ ಮಾರ್ಕೆಟ್ ಆಲ್ಮೋಸ್ಟ್ ರೀಚ್ ಆದ. And twenty one three hundred next level ಅಂತ ರೀಚ್ ವಿಚಾರ ಕೂಡ ಮಾಡಿದ್ವಿ. ಸೊ ಇದನ್ನ ಮಾರ್ಕ್ ಮಾಡೋಣ twenty one three hundred. Okay, and important ಇನ್ನೊಂದು ಮಾರ್ಕ್ ಮಾಡೋಣ twenty one thousand four hundred, three hundred four hundred mark ಮಾಡಿದೀವಿ. ಅಂಡ್ ನೆಕ್ಸ್ಟ್ ಮಾರ್ಕೆಟ್ ಏನೇನ್ ಆಗಬಹುದು ಅಂತ ವಿಚಾರ ಮಾಡೋಣ. ಸ್ವಲ್ಪ BANK NIFTY ಟಫ್ ಇದೆ ಅಂತ ಕಾಣಿಸ್ತದೆ, because structurally ಆ ರೀತಿ ಕಷ್ಟ ಕೊಡ್ತಿದ್ದಾನೆ. ಸೊ ಆಸ್ ಆಫ್ ನಾವು ನೋಡ್ಕೊಂಡ್ರೆ ಫಿನ್ ನಿಫ್ಟಿ ಕೂಡ BANK NIFTY ತರ ಕಾಣ್ತದೆ. ಇನ್ ಕೇಸ್ ಫ್ಲಾಟ್ ಓಪನ್ ಆದ್ರೆ ಅದು ಆಲ್ಮೋಸ್ಟ್ ಅವಾಯ್ಡಬಲ್ ಇದೆ. ಇನ್ ಕೇಸ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಿದ್ದಾನೆ ಅಂದ್ರೂ ಕೂಡ ಸ್ವಲ್ಪ ಅವಾಯ್ಡಬಲ್ ಪೊಸಿಷನ್ಸ್ ಇದೆ. So compare to Nifty, Fin Nifty ಮತ್ತೆ ನಿಮಗೆ BANK NIFTY ಸ್ವಲ್ಪ ಕಷ್ಟದ ಪ್ರಾಬ್ಲಮ್ಸ್ ಅಥವಾ ಪ್ರಾಬ್ಲಮೆಟಿಕ್ ಪೊಸಿಷನ್ಸ್ ಕೊಡೋದು ಚಾನ್ಸಸ್ ಇದೆ. ಸೊ ಯಾವ ನಿಮಗೆ ಇಂಡೆಕ್ಸ್ ಚೆನ್ನಾಗಿ ಟ್ರೇಡ್ ಕೊಡ್ತದೆ ಅದ್ರೊಳಗೆ ನೀವು ಕಾನ್ಸಂಟ್ರೇಟ್ ಮಾಡ್ತೀರಿ, ಅದು ನಮ್ ಕರ್ತವ್ಯ ಆಗ್ತದೆ. Anyway, right ನಾವು ಇನ್ ಕೇಸ್ ಬ್ರೇಕ್ ಡೌನ್ ಆಯ್ತು ಅನ್ಸರ್ twenty one four hundred, then easy way to go to twenty one three hundred level. So ಅದನ್ನು ಬ್ರೀಕ್ ಬ್ರೀಚ್ ಆದ್ರೆ ಟ್ವೆಂಟಿ ಒನ್ ಟೂ ಹಂಡ್ರೆಡ್ ಅಂತೇಳಿ ಪರ್ ಹಂಡ್ರೆಡ್ ಪಾಯಿಂಟ್ಸ್ ಇಲ್ಲಿ ಸಪೋರ್ಟ್ ಕೂಡ ಬಂದು ಕುತ್ಕೊಂಡಿವೆ.
ಇದನ್ನ ಕೂಡ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. Okay, next level is going to be twenty one two hundred level. Easy ಇದೆ. ಕೆಳಗಡೆ ಗ್ಯಾಪ್ ಡೌನ್ ಆಗಿದೆ ಅನ್ಸುತ್ತೆ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಅಂದ್ರೆ that is highest possibility. Market ಇಲ್ಲಿ ಬರ್ತಾನೆ, ಟೆಸ್ಟ್ ಮಾಡ್ತಾನೆ, ಈ ಟ್ರೆಂಡ್ ಲೈನ್ ಟೆಸ್ಟ್ ಆಗುತ್ತೆ, ಮತ್ತೆ ವಾಪಸ್ ಕೆಳಗಡೆ ಹೋಗ್ಬೋದು, ಒಂದು possibility. And another possibility, gap down ಆದ್ಮೇಲೆ ಇದು ಬ್ರೇಕ್ ಡೌನ್ ಮಾಡಿದಾರೆ ಅಂದ್ರೆ ಸರ್ ಲೋವರ್ ಆಗ್ಲಿಕ್ಕೆ ಬಿಡ್ತೀರಿ, then twenty one two hundred ವರೆಗೂ ಅಥವಾ twenty one thousand one hundred ವರೆಗೂ ನೀವು ಟಾರ್ಗೆಟ್ ಮಾಡಬಹುದು. ಗ್ಯಾಪ್ ಅಪ್ ಓಪನ್ ಆಗಿದೆ ಅನ್ಸರ್ twenty one thousand six hundred open ಆಗಿದ್ದಾನೆ. So there is huge gap up ಅಂತ ತಿಳ್ಕೊಳ್ಳಿ. ಒಂದು ಟೂ ಹಂಡ್ರೆಡ್ ಅಥವಾ ನೂರ ಐವತ್ತು point twenty one five hundred ಕೂಡ ಓಪನ್ ಆದ್ರೂ ಕೂಡ ನಾವು ಹ್ಯೂಜ್ ಅಂತ ತಿಳ್ಕೊಣ. ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಕೂಡ ಓಪನ್ ಆದ್ರೂ ಕೂಡ ಈ ಬೌಂಡ್ರಿ ಬರೋವರೆಗೂ ಏನು ಮಾಡೋದಿಲ್ಲ. And twenty one six hundred level ಬಂದ್ರೆ ನಾವ್ ಏನ್ ಮಾಡ್ತೀವಿ, ಸೆಲ್ಲಿಂಗ್ ಸಿಗುತ್ತಾ ಬೈಯಿಂಗ್ ಸಿಗುತ್ತಾ ಪ್ಯಾಟರ್ನ್ಸ್ ನೋಡಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಈ ರೀತಿ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಮತ್ತೆ ಫ್ಲಾಟ್ಸ್ ನ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಸೊ ಆಪ್ಷನ್ ಚೇನ್ ನೋಡಿದ್ರೆ ಫೋರ್ಟೀನ್ ಮೇ ಎಕ್ಸ್ಪೈರ್ ಇದೆ. ಸೊ ಇಲ್ಲಿ ಹೈಯೆಸ್ಟ್ ಓ ರೇಟಿಂಗ್ ಎಲ್ಲಿರೋದಪ್ಪ ಅಂದ್ರೆ ಸದ್ಯ ಮಟ್ಟಿಗೆ ಓಕೆ ಔಟ್ ಆಫ್ ಮನಿ ಒಳಗಡೆ twenty one four hundred two point five eight. Okay, out of money ಒಳಗಡೆ ಕಾಲ್ ನಲ್ಲಿ five point two four, that is around five point two four lakhs twenty one five ಹಂಡ್ರೆಡ್ಗೆ. So ಅದನ್ನ ಬಿಟ್ರೆ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಬಿಡಿ ಸರ್, ಅದ್ರ ಮೇಲ್ಗಡೆ ಹೋಗ್ತಿದ್ದಾನಂದ್ರೆ twenty one six hundred highest technically resistance ಇದೆ. So that is why Bank Nifty, Fin Nifty ಸ್ವಲ್ಪ ಕಷ್ಟ ಆಗ್ಬೋದು. But whereas Nifty all other sectors, okay, F M F M C G, auto sector, energy ಸೆಕ್ಟರ್ಗಳು ಇವು ಸಪೋರ್ಟ್ ಮಾಡೋದ್ರಿಂದ ಈಸಿ ಹೋಗ್ಬೋದು. ಸೊ ಇದು ಓನ್ಲಿ ಫಿನ್ ನಿಫ್ಟಿ ಮತ್ತೆ BANK NIFTY ನಮ್ಗೆ ಸಪೋರ್ಟ್ ಕೊಟ್ಟರೆ ಸಾಕು, ಮಾರ್ಕೆಟ್ ಈಸಿಲಿ ನಿಮಗೆ ಮೇಲ್ಗಡೆ ತಗೊಂಡು ಹೋಗಬಹುದು ಚಾನ್ಸ್ ಇದೆ. ಸೊ ಈಸಿಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಮಾರ್ಕೆಟ್ ನ ಯಾವ ರೀತಿ ಟ್ರೇಡ್ ಮಾಡ್ತಾರೆ. ಇತ್ತೀಚಿನ ದಿನ ಆಪ್ಷನ್ ಬೈಯಿಂಗ್ ಏನಾದ್ರೆ ಸ್ವಲ್ಪ ಕಷ್ಟ ಆಗಿದೆ. And even see India VIX ಕೂಡ ಶೂಟ್ ಅಪ್ ಆಗಿದ್ದ ಚಾನ್ಸ್ ಇದೆ. So India VIX almost sir seventeen ಆಸ್ಪಾಸ್ ಇದೆ. ಸೊ ಶೂಟ್ ಅಪ್ ಆಗಿ ಏಯ್ಟೀನ್ ಕೂಡ ಇವತ್ತು ರೀಚ್ ಆಗಿದೆ. There is a possibility in case ಏನಾದ್ರೂ ನಾಳೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಿದೆ ಅಂದ್ರೆ ಅಥವಾ ಮಾರ್ಕೆಟ್ ನಲ್ಲಿ ಫೀಲಿಂಗ್ ಕಂಫರ್ಟೇಬಲ್ ಇದ್ರೆ ಇಂಡಿಯಾ ವಿಕ್ಸ್ ಫಾಲ್ ಆಗುತ್ತೆ. ಸೊ ಅದರಿಂದ ಏನಾಗ್ತದೆ, ಆಪ್ಷನ್ಸ್ ಏನ್ ನೀವು ಬೈ ಮಾಡಿರ್ತಿಲ್ಲ ಅದು ನಿಮ್ಗೆ ಪ್ರಾಫಿಟ್ ಕೊಡೋದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಏನ್ ಮಾಡಿ ಸರ್, ಇನ್ ಕೇಸ್ ನೀವು ಮೇಲ್ಗಡೆ ಹೋಗ್ತದೆ ಅಂತ ಫಿಕ್ಸ್ ಮಾಡಿದ್ರೆ ನಿಫ್ಟಿ ಒಳಗಡೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಮಾಡಿ ನಿಮ್ಮ ಪೊಸಿಷನ್ಸ್ ನ ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ತೀರಿ. ಈ ರೀತಿ ನೀವು ಏನ್ ಮಾಡ್ತೀರಿ, ನೀಟಾಗಿ ಅನಾಲಿಸಿಸ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಎನಿವೆ, ಇದೇ ಇಪ್ಪತ್ತೆಂಟರಿಂದ ಜೂನ್ ಒಂದರ ಒಳಗಡೆ ನಾವೇನ್ ಮಾಡ್ತೀವಿ, batch number five Kannada stock market class ನ ಶುರು ಮಾಡ್ತಿದೀವಿ. ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವ ಸಿಲೆಬಸ್ ಕಾಪಿ ಲಿಂಕ್ ಇದೆ, ಗೂಗಲ್ ಡ್ರೈವ್ ಲಿಂಕ್ ಇದೆ, ಅದನ್ನ ನೀಟಾಗಿ ಓದ್ಕೊಳ್ರಿ, ಏನೇನ್ ಕಲಿಸ್ತೀವಿ ಅಂತೇಳಿ. ಲೈವ್ ಟ್ರೇಡು ಅದ್ ಮತ್ತೆ ಅದ್ರ ಜೊತೆಗೆ ಲೈವ್ ರೆಕಾರ್ಡಿಂಗ್ ಇರುತ್ತೆ, ಅದ್ರ ಜೊತೆಗೆ ಎಲ್ಲ ಕನ್ನಡ ನೋಟ್ಸ್ ಇರುತ್ತೆ ಅಂಡ್ ಲೈವ್ ಮಾರ್ನಿಂಗ್ ಸೆಷನ್ಸ್ ಕೂಡ ಇರ್ತದೆ. So everything we are keeping in the broad range. So ಅದ್ರ ಫೀಸು ಏನ್ ಸ್ಟ್ರಕ್ಚರ್ ಅದು ಎಲ್ಲವನ್ನು ಮೆನ್ಷನ್ ಮಾಡಿದ್ವಿ. ಚೆನ್ನಾಗಿ ಓದ್ಕೊಂಡು ಯಾವುದೇ ರೀತಿ ಪ್ರೆಷರ್ ಇಲ್ಲದೆ ನೀವು ನಮ್ಮನ್ನ ಜಾಯ್ನ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.